ಕರ್ನಾಟಕ ರಾಜ್ಯದ ಒಬ್ಬ ಜಾಗೃತ ಮತದಾರ, ಅವನು ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಮತದಾರ. ಆ ಮತದಾರನ ಕೊಲೆ ಮಾಡಿದ್ ಯಾರು ಅಂತ ಹೇಳಿದ್ರೆ ಯಾವ್ದೋ ವ್ಯಕ್ತಿ ಅಲ್ಲ, ಈ ಒಂದು ಸರ್ಕಾರದ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ ಇದು. ಅದನ್ನ ಹೇಳಲಿಕ್ಕೆ ಬಂದ್ರೆ ಏನೆಲ್ಲ ಮಾತಾಡ್ತಿದ್ದಾರೆ. ಅವ್ರ ಮನೆ ಪರಿಸ್ಥಿತಿ ಗೊತ್ತು. ನಾನು ಬಹಳ ಡೀಟೇಲ್ ಆಗಿ ಹೋಗೋದಿಲ್ಲ. ಅಶೋಕ್ ಅವ್ರು ಬಹಳಷ್ಟು ಸಂಗತಿಗಳು ಮಾತಾಡಿದ್ದಾರೆ, ನಮ್ಮ ನಾಯಕರಿಗೆಲ್ಲ ಮಾತಾಡಿದ್ದಾರೆ, ಎದುರುಗಡೆ ಇವರು ಆಡಳಿತ ಪಕ್ಷದ ನಾಯಕರು ಕೂಡ ಮಾತಾಡಿದ್ದಾರೆ. ಈ ಹಗರಣದ ಬಗ್ಗೆ ನಡೆದಿರುವಂತ ಸಂಗತಿಗಳ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಬಹಳ ನೋವಿನಿಂದ ಮಾತಾಡ್ತಾ ಇದ್ದೇನೆ ನಾನು. ಒಬ್ರು ಹೇಳ್ತೀರಿ ದಲಿತ ಅನ್ನೋ ಹೆಸರನ್ನ ಪದಪ್ರಯೋಗ ಮಾಡಬೇಡಿ ಅಂತ ಹೇಳ್ತೀರಿ.
ಬಿಡ್ರಿ, ಅವನು ಹೇಳಿದಾರೆ, ಅದ್ರ ಬಗ್ಗೆ ಹೇಳಿದಾರಲ್ಲ.
ತಡೀರಿ ತಡೀರಿ ಸ್ವಾಮಿ, ಒಳ್ಳೆ ಕಥೆ ಆಯ್ತಲ್ಲ, ಒಂದ್ ನಿಮಿಷ ತಡೀರಿ, ನಾನ್ ಮಾತಾಡಕ್ ಅವಕಾಶ ಕೊಡಿ.
ಫಸ್ಟ್ ಟೈಮ್ ಅದಾರ, ಮಾತಾಡಕ್ ಬಿಡ್ರಿ ಅಧ್ಯಕ್ಷರ, ಮಾತಾಡಕ್ ಬಿಡ್ರಿ.
ನೀವೇ ಮಧ್ಯ ಬಂದ್ರೆ
ಅಲ್ಲ, ನೀವ ನೀವ ಅಡ್ಡ ಮಾಡಿದ್ರೆ ಹೆಂಗ?
ಪದೇ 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 ಅದನ್ನ ಯಾಕೆ ಹೇಳ್ತೀರಿ?
ನಿಮಗೆ ಅರ್ಜೆಂಟ್ ಇದ್ರೆ ಬೇರೆಯವ್ರಿಗೆ ಕಳಿಸ್ಬಿಡಿ ಅಲ್ಲಿ, ಅದಾಗತ್ತೆ.
ನೀವ ಅಡ್ಡ ಮಾಡಿದ್ರೆ ಹೆಂಗ?
ಅದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ, ಹೇಳಿದಾರೆ,
ಓ ಸ್ವಾಮಿ, ನಾನು
ಅಲ್ಲ, ಅವರು
ಅದನ್ನ ಹೇಳಿದ್ರೆ ಏನ್
ಅದನ್ನೇ
ಮಾತಾಡ್ತಾರ, ಅದ್ರ ಬಗ್ಗೆ ಅವ್ರಿಗೂ
ಪ್ರಯೋಜನ?
ಮಾತಾಡ್ತಾ ಇದ್ದೀನಿ.
ಮಾತಾಡಕ್ ಬಿಡ್ರಿ.
ಅದರಿಂದ ಏನ್ ಪ್ರಯೋಜನ?
ಅಲ್ಲ, ನೀವೇ ನೀವೇ ಹಿಂಗ ಅಡ್ಡ ಮಾಡಿದ್ರೆ ಹೆಂಗ?
ಉಳಿದಿದ್ದು ಮಾತಾಡ್ಲಿ.
ಈಗ ಮಾತಾಡತ್ತಾರ ಅವ್ರು,
ಅಲ್ಲಲ್ಲ, ಅದನ್ನ
ವಾಲ್ಮೀಕಿ ಹಗರಣದ
ಮಾತಾಡಕ್ ಕೊಡ್ರಿ,
ಪದೇ
ನಿಗಮದ
ಮಾತಾಡಕ್ ಕೊಡ್ರಿ.
ಮಾತಾಡಿದ್ದ ಮಾತಾಡೋದು ಬೇಡ, ಬೇರೆ ಮಾತಾಡ್ರಿ ಅಂತ ಹೇಳೋದಷ್ಟೇ.
ವಾಲ್ಮೀಕಿ ಆಯ್ತು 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 ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿದೆ ಅಂತ ಹೇಳಿ ಜಗಜ್ಜಾಹೀರಾಗಿದೆ, ಜಗಜ್ಜಾಹೀರಾಗಿದೆ. ಈ ಸರ್ಕಾರ ಎಂತದ್ದು ಅಂತೇಳಿ ನಾನು ನೋವು ಮಾಡಂತ ನೋವಿನಿಂದ ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಈ ಹಿಂದೆ ರೌಡಿಗಳಿಗೆ ಇನ್ಯಾರಿಗೋ ಕೊಲೆ ಮಾಡಬೇಕು ಅಂತ ಹೇಳಿದ್ರೆ ರೌಡಿಗಳನ್ನು ಉಪಯೋಗ ಮಾಡ್ಕೊಂಡು ಕೊಡ್ತಾ ಇದ್ರು, ಅವರಿಗೆ ವಿಳ್ಳೆ ಕೊಡ್ತಾ ಇದ್ರು, ಸುಪಾರಿ ಕೊಡ್ತಾ ಇದ್ರು.
ಮಾತಾಡ್ರಿ.
ಇವತ್ತು ಸರ್ಕಾರನೇ ಸುಪಾರಿ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದು ನ್ಯಾಯನ ಅನ್ಯಾಯನ ಕೇಳಿದ್ರೆ, ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಹೇಳಿದ್ರೆ ನ್ಯಾಯನ ಅನ್ಯಾಯನ ನೀವೇ ಹೇಳಿ ನೋಡಿ ಅಧ್ಯಕ್ಷರೇ. ಇಲ್ಲಿ ಬೇರೆ ಯಾರು ಅಲ್ಲ ಕೊಲೆ ಮಾಡಿರೋದು,
ಏಯ್, ಸರ್ಕಾರ ಯಾವ ರೀತಿ ಕೊಡ್ತದೆ ರೇ?
ಯಾಕೆ ಅಂತ ಹೇಳ್ತೀನಿ ನಾನು,
ರೇ, ಸರ್ಕಾರದ ಮೇಲೆ ಯಾಕೆ ಕೇಳ್ತಾ ಇದೀಯ ನೀನು?
ಸರ್ಕಾರ ಇಡಿನ ಸುಪಾರಿ ತಗೊಂತದೆ.
ಯಾಕೆ ಅಂತ ನಾನು ಹೇಳ್ತೇನೆ
ಸುಪಾರಿ ಅಂತೇಳಿ
ನಿಮ್ಮ ಬಿಜೆಪಿ ಸರ್ಕಾರ ಇಡಿ ಸುಪಾರಿ ತಗೊಂತದೆ.
ಏನೇನ್ ಹೇಳ್ತಾ ಇದೀಯ?
ನೋಡಿ. ನಾನು ಮಾತಾಡ್ತಾ ಇದ್ದೇನೆ,
ಅಧ್ಯಕ್ಷರೇ, ನಿಮ್ಮ ಬಿಜೆಪಿ ಸರ್ಕಾರ
ಹೇಳು, ಅದನ್ನ ಕರೆಕ್ಟ್ ಆಗಿ ಹೇಳು.
ತಪ್ಪೇ ಇಲ್ಲ, ಮಾತಾಡ್ಬೇಕು.
ಇಡಿಗೆ ಸುಪಾರಿ
ಅಲ್ಲ, ಅವ್ರು ಮಾತಾಡ್ತಾ ಇದಾರೆ, ಕೂತ್ಕೊಳ್ರಿ, ಅವ್ರು ಹೇಳಿ.
ಏನ್ ಕೇಳ್ತಾ ಇದೀಯ ನೀನು? ಸರ್ಕಾರದ ಮೇಲೆ ಕೇಳ್ತಾ ಇದೀಯಾ?
ಯಾವ
ಅದನ್ನ ನಾವು ಹೇಳಕ್ ಬಿಡೋದಿಲ್ಲ, ನೀವು ಮಾತಾಡ್ತೀರಿ.
ಸರ್ಕಾರದ ಮೇಲೆ ಯಾಕೆ ಹೇಳ್ತಾ ಇದೀರಾ?
ಹಾ, ಪ್ರಕರಣದ ಬಗ್ಗೆ ಮಾತಾಡ್ರಿ,
ಅಲ್ಲ, ಅವ್ರು ಮಾತಾಡಕತ್ತಾರೆ, ಮಾತಾಡ್ಲಿ.
ಸರ್ಕಾರದ ಮೇಲೆ ಯಾಕೆ ಕೇಳ್ತಿದ್ರ ನೀವು?
ನೀವೇ ತನಿಖೆ ಮಾತಾಡ್ರಿ.
ಅವ್ರೆ ಅಲ್ಲಿ
ಏಯ್, ಸುಮ್ನೆ ರೀ.
ಅವ್ರು ಹೇಳ್ತಾ ಇದಾರೆ ಬಿಡಿ, ಅವ್ರು ನೀವ್ ಹೇಳಕ್ಕಾಗ್ಲಿಲ್ಲ, ಅವ್ರು ಹೇಳ್ತಾ ಇದಾರೆ, ಹೇಳ್ತಾ ಇದಾರೆ,
ಕೂತ್ಕೊಳ್ರಿ. ಏ ಬರೇ ಏನ್ ಸಣ್ಣ ಹುಡ್ರಿ ಹೇಳ್ದಂಗೆ ಹೇಳ್ಬೇಕು.
ಹಗರಣ
ಹೇಳ್ತಾ ಇದಾರೆ, ಕರೆಕ್ಟ್ ಆಗಿ ಹೇಳ್ತಾ ಇದಾರೆ.
ಕ್ಷಮೆ ಕೇಳಕ್ ಹೇಳ್ರಿ ಅವ್ರಿಗೆ.
ಸರ್ಕಾರ ಸುಪಾರಿ ಅಂತ ಹೇಳ್ತಾರೆ.
ಸರ್ಕಾರದ ಮೇಲೆ ಯಾಕೆ ಗೂಬೆ ಕೂರಿಸ್ತಾ ಇದೀರಾ?
ಹೌದು, ನಿಮ್ಮ ಸರ್ಕಾರ
ಇದಕ್ಕೆ
ಸರ್ಕಾರದ ಮೇಲೆ ಯಾಕೆ ಗೂಬೆ ಕೂರಿಸ್ತಾ ಇರೋದು?
ಕೊಟ್ಟಿದ್ದಾರೆ, ನೀವು ಸುಪಾರಿ ಕೊಟ್ಟಿದ್ದೀರಾ?
ಇವರೆಲ್ಲ ಸೀರಿಯಸ್,
ಬೆಲ್ಲದವ್ರ ಕೂತ್ಕೊಳ್ರಿ, ನೀವೇ ಮಾತಾಡ್ತೀರಲ್ರಿ.
ಕರೆಕ್ಟ್ ಆಗಿ ಹೇಳ್ತಾ ಇದಾರೆ.
ಇವರೆಲ್ಲ ಸೀರಿಯಸ್.
ಸರ್ಕಾರ ಮೇಲೆ ಗೂಬೆ ಕೂರಿಸ್ತಾರಲ್ಲ ಇವ್ರು
ಹೌದು, ಕರೆಕ್ಟ್.
ಮಾತಾಡಬೇಕಾದ್ರೆ ನೀವೇ
ಇದಕ್ಕೆ ನೋವಾಗ್ತಾ ಇರೋದು
ಯಾರೋ ಮಾಡ್ತಾರೆ
ನೀವ್
ನನಗೆ.
ತೀಟೆಗಳಿಗೆ.
ಹೇಳಕ್ಕಾಗ್ಲಿಲ್ಲ, ಅವ್ರು First time M L A
ಅಲ್ಲ, ಅವ್ರು ಅವ್ರಿಗಾರ ಮಾತಾಡಕ್
ನಾನು ಸ್ತ್ರೀ ಅಲ್ಲ,
ಸ್ವಲ್ಪ
ಏನ್ ಮಾತಾಡೋದನ್ನ
ಕ್ಷೇತ್ರದಲ್ಲ,
ಯೋಚನೆ ಮಾಡಿ
ಕರೆಕ್ಟ್ ಆಗಿ
ಅನ್ಯಾಯ
ಮಾತಾಡ್ಬೇಕು.
ಮಾತಾಡ್ರಿ.
ನೀವು ಕೂತ್ಕೊಳ್ರಿ, ನೀವೇ ಎಲ್ಲದಕ್ಕೂ ಎದ್ದು ನಿಂತಿದ್ರೆ ಏನು
ಇಲ್ಲಿ ನಾವೇನೆ ಅವ್ರು ಎದ್ದಿದ್ದಾರೆ, ನಾವ್ ಸರ್ಕಾರ
ಸರ್ಕಾರ ಗಿರ್ಕಾರ ಅಂತೆಲ್ಲ ಮಾತಾಡಬಾರ್ದು.
ಕಾಣೋದಿಲ್ಲ.
ಸುಪಾರಿ ಅನ್ನೋದು ಕಡತದಲ್ಲಿ ತೆಗಿಬೇಕಾಗ್ತದೆ.
ತೀರಾ ಬಲ ಮಾಡಬಾರ್ದು, ದುರುಪಯೋಗ ಆಗ್ಬಾರ್ದು ಇದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಸರ್ಕಾರ ಸುಪ ಅಧ್ಯಕ್ಷರೇ,
ನೀವು ಮಾತಾಡ್ರಿ
ಅವ್ರಿಗೆ ಸುಮ್ಮನೆ ಮಾಡಿ.
ಅಧ್ಯಕ್ಷರೇ, ಸರ್ಕಾರ ಸುಪಾರಿ ಕೊಟ್ಟಿದ್ರೆ ಅದು ಕಡತದಿಂದ ತೆಗಿಬೇಕಾಗ್ತದೆ.
ಗೋವಿಂದಣ್ಣ, ಕೂತ್ಕೊಳ್ರಿ, ಕೂತ್ಕೊಳ್ರಿ. ಮಾತಾಡಕತ್ತಾರ, ಅವ್ರಿಗೇನು ಹತ್ತು ನಿಮಿಷ ಮುಗಿಸ್ತಾರ. ಆಯ್ತು ಆಯ್ತು, ಕೂತ್ಕೊಳ್ರಿ ನರೇಂದ್ರ ಸ್ವಾಮಿ ಅವ್ರು, ಕೂತ್ಕೊಳ್ರಿ.
ಅಧ್ಯಕ್ಷ ಅಧ್ಯಕ್ಷ, ಸರ್ಕಾರಿ ವ್ಯವಸ್ಥೆ ಬಗ್ಗೆ ಹೇಳ್ತಿದ್ದಾರೆ ಅವ್ರು, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿಲ್ಲ.